ಒಂದು ನಮ್ಮ ಮೇಡಮ್ ಅವರು ತಿಳಿಸಿದರೆ, ಅದರಂತೆ ಸರ್ಕಾರದ ಒಂದು ಸುತ್ತೋಲೆಯಂತೆ 20,000 ರೂಪಾಯಿ ಅನುದಾನ ಪ್ರತಿ ಜಯಂತಿ ಕೊಡ್ತಾರೆ. ಅದು ಜಯಂತಿ ಆದಮೇಲೆ ಅನುದಾನ ಬಿಡುಗಡೆ ಆಗುತ್ತೆ. ಅದನ್ನು ಅನುದಾನ ನಾವು ನಿಮಗೆ ಕೊಡ್ತೀವಿ. ಮಿಕ್ಕಿದ್ದು ಏನು ಮಾಡಬೇಕು ಅಂತ ಹೇಳಿದ್ರೆ ತಾಲೂಕು ಆಡಳಿತ ಎಲ್ಲರಿಗೂ ಹೆಂಗೆ ಸಹಕಾರ ಕೊಟ್ಟಿದೆ, ನಿಮಗೂ ಕೊಡುತ್ತೆ.
2017-18ರಲ್ಲಿ ನಾವು ವಿಜೃಂಭಣೆಯಿಂದ ಮಾಡಿದ್ವಿ. ಆ ನಂತರ ಏನು ಕರೋನಾಯಿಂದ ಸಾಂಕೇತಿಕವಾಗಿ ಮಾಡ್ಕೊಂಡು ಅಧಿಕಾರಿಗಳು ಮಾಡ್ಕೊಂಡು ಬಂದಿದ್ದಾರೆ. ಈ ಬಾರಿ ಸ್ವಲ್ಪ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಮ್ಮ ಸಂಘದವರೆಲ್ಲ ತೀರ್ಮಾನಿಸಿದ್ರು. ಆದರೆ ನೆಕ್ಸ್ಟ್ ಮಂತಲ್ಲಿ ನಮ್ಮ ರಾಜ್ಯ ಸಂಘದಿಂದ ಕುರುಡುಮನೆಯಲ್ಲಿ ಒಂದು ಜಿಲ್ಲಾ ಸಮಾವೇಶ ಇಟ್ಕೊಂಡಿರೋದ್ರಿಂದ ನಮ್ಮ ತಾಲೂಕು ಆಫೀಸಲ್ಲೇ ಮಾಡೋಣ, ಅದೇನು ನಮ್ಮ ಅಧಿಕಾರಿ ವರ್ಗದವ್ರು ಏನು ಫಂಡ್ ಇದೆ ಅವ್ರದ್ದು ಅದರಲ್ಲೇ ಮಾಡೋಣ ಅಂತ ನಾವು ನಮ್ಮ ಹಿರಿಯರೆಲ್ಲ ಹೇಳಿದ್ದಾರೆ ನನಗೆ. ಇಲ್ಲೇ ನಾವು ಒಂದು 100-150 ಜನ ಸೇರಬೇಕು ಅಂತ ಎಲ್ಲ ಮಾತಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಆದಾಗ ಅದು ನಾವೇ ಮಾಡ್ಕೊತೀವಿ, ಅದು ಏನಿದೇನಿಲ್ಲ. ಅಭಿಪ್ರಾಯಗಳು ಇನ್ನೂ ನಮ್ಮ ಹಿರಿಯರ ಅಭಿಪ್ರಾಯಗಳಿದ್ದಾರೆ, ಎಲ್ಲ ಹೇಳಿದ್ದಾರೆ ನಮ್ಮ ಜಯರಾಮ್ ರೆಡ್ಡಿನ ನಮ್ಮ ಅಧ್ಯಕ್ಷರೆಲ್ಲ. ನಿಮ್ಗೆ ಬರೋ ಫಂಡ್ ಜೊತೆಗೆ ನಮ್ದೇನಾದ್ರು ಸಹಕಾರ ಬೇಕಿದ್ರು ನಾವು ಮಾಡ್ತೀವಿ. ನಮ್ಮ ಜನಾಂಗದವರೆಲ್ಲ ಬರ್ತಾರೆ, ಏನಾದ್ರು ತಿಂಡಿ ವ್ಯವಸ್ಥೆನೋ ಅದು ಇದು ಬೇಕಾದ್ರೆ ನಮ್ಗೆ ನಮ್ಮ ಕಡೆಯಿಂದ ನಾವು ಏನು ಬೇಕಾದ್ರೂ ನಾವು ಮಾಡ್ತೀವಿ, ಅದರಲ್ಲೇನು ಇದೇನಿಲ್ಲ. ಮುಂದೆ ನಮ್ಮ ಅಧ್ಯಕ್ಷರು ಏನಾದರೂ ಒಂದು ಎರಡು ಮಾತು ಹೇಳಿದ್ರೆ ಹೇಳ್ಬೇಕು. ಹಾಗೂ ಇನ್ನೂ ನಮ್ಮ ಹಿರಿಯ ಮುಖಂಡರಿದ್ದಾರೆ, ನಮ್ಮ ಜಯರಾಮಣ್ಣವರು ಎಲ್ಲ ಅಭಿಪ್ರಾಯ ಒಂದು ಇಬ್ಬರು ಮೂರಾದ್ರೂ ನಮ್ಮ ಹಿರಿಯರು, ನಮ್ಮ ಕೊಂಡಪಲ್ಲಿ ವೆಂಕಟರಮಣ ಅವರು ಮಾಜಿ PLD bank ಅಧ್ಯಕ್ಷರು ಮತ್ತು ನಮ್ಮ ಮಾಜಿ ಶಾಸಕರ ಮಗನಾದಂಥ ನಮ್ಮ ರೆಡ್ಡಿ ರೆಡ್ಡಣ್ಣವರು ಎಲ್ಲರೂ ತಮ್ಮ ಅಭಿಪ್ರಾಯಗಳು ತಿಳಿಸ್ಬೇಕಂತ ನಿಮ್ಮ ಮೂಲಕ ಕೋರ್ಕೊಂಡು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಅದಕ್ಕೆ ನೀವೇನು ಮಾಡ್ತೀರೋ ನಾವು ಇಲ್ಲಿ ಇದ್ದು ಮಾಡಿ.
ಜಯರಾಮಣ್ಣ.
ಮಹಾಯೋಗಿ ವೇಮನಗೆ ಎಲ್ರಿಗೂ ನಮಸ್ಕಾರ.
ಜೈ.
613ನೇ ವರ್ಷದ ಶ್ರೀ ಮಹಾಯೋಗಿ ವೇಮನ ಜಯಂತಿಯನ್ನು ಆಚರಣೆ ಮಾಡಬೇಕಂತ ಸರ್ಕಾರದ ಸುತ್ತೋಲೆ ಇದೆ. ಇವತ್ತು ನಮ್ಮ ಮುಳಬಾಗಿಲು ತಾಲೂಕು ರೆಡ್ಡಿ ಜನಸಂಘ ಕಮಿಟಿಯನ್ನು ಒಂದು ಪೂರ್ವ ಸಭೆಗೆ ತಾಲೂಕು ಆಡಳಿತ ಕರೆದಿದ್ದಾರೆ. ಇದಕ್ಕೆ ನಾವು ಒಂದು ಡಿಸ್ಕಸ್ ಮಾಡಬೇಕು. ಈ ಸಭೆಗೆ, ಪೂರ್ವ ಸಭೆಗೆ ಹಾಜರಾಗಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ತಹಸೀಲ್ದಾರರು, ದಂಡಾಧಿಕಾರಿಗಳು ಆದಂಥ ಗೀತಮ್ಮ ಅವರು, ನಾನು ಸ್ವಾಗತ ಬಯಸ್ತೇನೆ. ಅದೇ ಥರ ನಮ್ಮ ಅಧ್ಯಕ್ಷರಾದಂಥ ಕೆ.ಸಿ. ರೆಡ್ಡಿ ಅವರೇ, ಅವರು ನಮ್ಮ ಕಾರ್ಯದರ್ಶಿ ವಿಶ್ವನಾಥ್, ನಮ್ಮ ಕೊಂಡಳ್ಳಿ ವೆಂಕಟರಾಮ ರೆಡ್ಡಿ, ಚಿಕ್ಕಣ್ಣ ರೆಡ್ಡಿ, ವೆಂಕಟ ರೆಡ್ಡಿ, ನಾಗರಾಜ್ ರೆಡ್ಡಿ, ಸೋಮ್ ರೆಡ್ಡಿ, ತಿಮ್ಮಾರೆಡ್ಡಿ, ಗುರುರೆಡ್ಡಿ, ವಿಶ್ವನಾಥ್ ರೆಡ್ಡಿ, ನಮ್ಮ ಅಧಿಕಾರಿಗಳಾದ ರಮೇಶ್ ಅವರು, ನಮ್ಮ ಡಾಕ್ಟರ್ ಅವರು, ನಮ್ಮ ಸುಬ್ರಹ್ಮಣ್ಯ ಮತ್ತು ಎಲ್ಲ ನಮ್ಮ ಅಧಿಕಾರಿಗಳು ಹಾಗೂ ನಮ್ಮ ವರದಿಗಾರರು, ಪತ್ರಿಕಾ ವರದಿಗಾರರು ಮತ್ತು ನಮ್ಮ ಯುವ ಮಿತ್ರರಾದಂಥ ನಮ್ಮ ಸಂಘದವರು ಬಂದಿದ್ದಾರೆ, ಅವರು ಕೂಡ ನಾನು ಸ್ವಾಗತಿಸ್ತಾ, ನಾವು ಸರ್ಕಾರದ ಒಂದು ಸುತ್ತೋಲೆ ವೇಮನ ಜಯಂತಿ ಮಾಡಬೇಕು ಸುತ್ತೋಲೆ ಆದಾಗಿನಿಂದ ನಾವು 2 ವರ್ಷ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ವಿ. 16, 17, 17, 18 ಚೆನ್ನಾಗಿ ಮಾಡಿದ್ವಿ. ಒಂದು 100, 110 ಪಲ್ಲಕ್ಕಿ ಎತ್ಕೊಂಡು ನಮ್ಮ ರೆಡ್ಡಿ ಸಂಘದವರು. ನಮ್ಮದು ಈ ತಾಲೂಕಿನಲ್ಲಿ ನಮ್ಮ ಜನಸಂಘ, ರೆಡ್ಡಿ ಜನಸಂಘ ಬಲಿಷ್ಠವಾಗಿದೆ, ನಾವೇನು ಜೋರು. ಅದರಿಂದ ಮಾಡಬೇಕು ಅಂತ ಎಲ್ಲ ಡಿಸೈಡ್ ಮಾಡಿದ್ವಿ. ಅದು ನಮ್ಮದೇ ನಮ್ಮ ರಾಮಲಿಂಗಾರೆಡ್ಡಿ ಮಿನಿಸ್ಟರ್ ಸಾಹೇಬರು ಕುರುಡುಮಂಗಲದಲ್ಲಿ ಒಂದು ಮೀಟಿಂಗ್ ಮಾಡೋಣ, ರೆಡ್ಡಿ ಜನಸಂಘ ವೇಮನ ಜಯಂತಿ ಮಾಡೋಣ ಅಂದ್ಬಿಟ್ಟು ಒಂದು ತೀರ್ಮಾನ ಮಾಡಿದ್ದಕ್ಕೆ ನಾವು ಈ ಸಲ ಇದನ್ನು ಗಡಿನಾಡು ಭವನದಲ್ಲಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಆದರೂ ಅದೇನೋ ರಿಪೇರಿ ಆಗ್ತಾ ಇದೆ ಅಂತ ವಿಷಯ ಗೊತ್ತಾಯಿತು. ಆದ್ದರಿಂದ ನಾವೀಗ ನಮ್ಮ ಕಚೇರಿಯಲ್ಲಿ ನಾವು ಏನು ನಮ್ಮ ಕಮಿಟಿ ಮತ್ತು ಎಲ್ಲ ನಮ್ಮ ವರ್ಗದವರು ಬರ್ತೀವಿ. ಅವತ್ತು ಏನು ಮಾಮೂಲಿ ಏನು ಮಾಡ್ತಾ ಇದ್ದೀವಿ, ಈಗ ಕೊರೋನಾದಿಂದ ಏನು ಮಾಡಿದ್ವಿ ಅದೇ ಥರ ಆಚರಣೆ ಮಾಡಬೇಕಂತ ಡಿಸೈಡ್ ಮಾಡಿದ್ವಿ. ಅದರಿಂದ ಅದಕ್ಕೆಲ್ಲರೂ ಸಹಕಾರ ಮತ್ತು ತಮ್ಮಲ್ಲಿ ಇನ್ನೊಂದು ನಾನು ಅರ್ಥ ಮಾಡ್ಕೊಳ್ಳೋದಂದರೆ, ಈಗ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಎಲ್ಲ ಸಮುದಾಯದವ್ರಿಗೂ ಸಮುದಾಯ ಭವನಗಳು, ಎಲ್ಲ ಚೌಲ್ಟ್ರಿಗಳು ಕಟ್ಕೊಂಡಿದ್ದಾರೆ ಸರ್ಕಾರ ವತಿಯಿಂದ. ಅವ್ರು ನಮ್ಮ ಆಲಮೂರು ಶ್ರೀನಿವಾಸ ಇದ್ದಾಗ ಎಲ್ಲ ಸಮುದಾಯದವ್ರಿಗೂ ಕೊಟ್ಟಿದ್ದಾರೆ. ನಮ್ಮ ಕಮ್ಯುನಿಟಿನವರು ಇದ್ರು, ನಮ್ಮವರು ನಮ್ಮ ರೆಡ್ಡಿಗಳಂದರೆ ಸ್ವಲ್ಪ ಸ್ವಾಭಿಮಾನ ಜಾಸ್ತಿ, ಯಾಕೆ ಕೇಳಬೇಕು, ಏನು ಮಾಡಬೇಕು. ನಾವು ನಮ್ಮವರು ಕೂಡ ನಾವು ಅವತ್ತು ಆಲಮೂರು ಶ್ರೀನಿವಾಸ ಅವರು ಹೇಳಿದರು, ನಾನು ನಿಮ್ಗೇನಾದರೂ ಸಹಾಯ ಮಾಡ್ತೀನಿ, ಒಂದು 25 ಲಕ್ಷ ಧನ ಸಹಾಯ ಮಾಡ್ತೀನಿ ಅಂತ ಅವರು ಮಿನಿಸ್ಟರ್ ಆಗಿದ್ರು. ಅವಾಗ ಎಲ್ಲರೂ ಕಟ್ಕೊಂಡು ನಮ್ಮವ್ರಿಗೆ ಹಿಂಗೆ ಇದ್ರು ಅದರಿಂದ. ಇವತ್ತು
ನಿವೇಶನ ಕೊರತೆ ಇದೆ.
ನಮಗೆ ಒಂದು ನಿವೇಶನ ಕೊರತೆ ಇರೋದ್ರಿಂದ ತಾವು ಬಂದಿದ್ದರೆ ನಮ್ಮ ತಾಲೂಕಿನವರೇ ಮೇಡಮ್ ಅವರು
ನಿವೇಶನ ಇದ್ದಿದ್ರೆ 25 ಲಕ್ಷ ಕೊಡ್ತಾ ಇದ್ರು ಅವ್ರು ಅವಾಗ 2004ರಲ್ಲಿ.
ಆಗ ಕೊಡ್ತಾ ಇದ್ರು. ನಿವೇಶನ ಇದ್ದಿದ್ರೆ ಕೊಡ್ತಾ ಇದ್ರು, ನಾವು ಸ್ವಂತ ಮನೆ ಕೂಡ ಬರ್ತಾ ಇದ್ರು.
ಹೇಳಿದ್ರು, ಎಲ್ಲದಕ್ಕೂ ಸಮುದಾಯಕ್ಕೆ ಎಷ್ಟು ಕೊಟ್ಟಿದ್ದೀವೋ ಅಷ್ಟು ಕೊಡ್ತೀವಿ ಅಂತ ಹೇಳಿದ್ರು. ನಮಗೆ ನಿವೇಶನ ಇಲ್ಲ ಇಲ್ಲಿ.
ಆದ್ದರಿಂದ ನಮಗೆ
ಅದು ಹರಿಶಿಲ್ಪ ಮೇಡಮ್ ಅವರು ಇದ್ದಾಗ ಕೊಡ್ತೀವಿ ಅಂತ ಹೇಳಿದ್ರು. ಮಿನಿಸ್ಟರ್ ರಾಮಲಿಂಗಾರೆಡ್ಡಿ ಬಂದಿದ್ರು ಒಂದ್ಸತಿ ಹೇಳಿದ್ರು.
ಅದು ಫೈಲು ಫೈಲ್ ಕೂಡ ಇತ್ತು ಅವರಿಗೆ, ಯಾರು ಗೊತ್ತು ನಮ್ಮವರಿಗೆಲ್ಲ. ಅದು ಫೈಲ್ ಕೂಡ ಸುಮಾರು ದಿವಸದಿಂದ ಬಿದ್ದಿದೆ. ಅವಾಗ ಆಗಿತ್ತೆಲ್ಲ ಸೆಟ್ಲ್ಮೆಂಟ್ ಆಗಿತ್ತು, ಅದು ಅಲ್ಲಿಗೆ ನಿಂತೋಯ್ತು. ಆದ್ದರಿಂದ ನಾವು ತಮ್ಮ ಟೀಮ್ನಲ್ಲಿ ನಮಗೇನಾದರೂ ಈ ಟೌನು ಒಳಗಡೆ ಪಕ್ಕದಲ್ಲಿ ಏನಾದರೂ ಒಂದು ಜಾಗ ಕೊಡಿಸೋಂಗಿದ್ರೆ ನಾವೊಂದು ಚೌಲ್ಟ್ರಿ ಕಟ್ಟಬೇಕು, ರೆಡ್ಡಿ ಜನಸಂಘದ ಚೌಲ್ಟ್ರಿ ನಮಗೆ ಅನುದಾನ ಕೊಡೋರು. ಬೆಂಗಳೂರಿನಲ್ಲಿ ನಮ್ಮ ಮಿನಿಸ್ಟರ್ ಆದ ರಾಮಲಿಂಗಾರೆಡ್ಡಿ ಮೇಡಮ್ ಮುಳಬಾಗಿಲು ತಾಲೂಕು ಎರಡೂ ಸಹ ಮೊನ್ನೆ ಒಂದು ಮೀಟಿಂಗ್ ಕರೆದಿದ್ದು ನಾವು. ಅವತ್ತು ಮೀಟಿಂಗಲ್ಲೇ ನಮ್ಗೆ 2 ಲಕ್ಷ ರೂಪಾಯಿ ಕೂಡ ಬಂದಿತ್ತು ಚೆಕ್ ಮುಖಾಂತರ. ಅದರಿಂದ ಕೊಡೋದಿಲ್ಲ ನಮ್ಗೆ. ಅದರಿಂದ ತಾವು ದಯವಿಟ್ಟು ನಮ್ಗೇನಾದರೂ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ವಿ. ಅದರಿಂದ ಒಂದು ಲೆಟ್ರು ಮೇಡಮ್ ಅವರು ಆ ಲೆಟ್ರ್ ಒಂದು ನಿಮಗೆ ಅಷ್ಟು ಮಾಡಬೇಕು ಅಂತ. ಇನ್ನು ಮುಂದೆ ನಾವು ನಮ್ಮ ಹತ್ರ ಬರ್ತೀವಿ ಡಿಸ್ಕಸ್ ಮಾಡೋಕ್ಕೆ, ಇನ್ನು ನೆಕ್ಸ್ಟ್ ಏನೇನು ಮಾಡಬೇಕು ಅಂತ ಮಾತಾಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು.
ಆನಂದ್ ಮುನ್ಸೂನವರು ಎಲ್ಲ ಸಮುದಾಯಕ್ಕೆ ಕೊಟ್ಟಿದ್ರು ಮೇಡಮ್. ಅವಾಗ ಒಂದೊಂದು ಸಮುದಾಯಕ್ಕೆ ಒಂದು 25 ಲಕ್ಷ 25 ಲಕ್ಷ ಯಾವುದೋ ಅನುದಾನದಲ್ಲಿ ಹಾಕ್ಸ್ಕೊಂಡ್ಬಂದು ಅವರು ಅವಾಗ ಕುಮಾರಸ್ವಾಮಿ, ಅಲ್ಲ ಮೇಡಮ್, ಕುಮಾರಸ್ವಾಮಿ CM ಆಗಿದ್ರು. ಕುಮಾರಸ್ವಾಮಿ CM ಆಗಿದ್ದಾಗ ಅವ್ರು ಮಿನಿಸ್ಟರ್ ಆಗಿದ್ರು. ಮಿನಿಸ್ಟರ್ ಆಗಿದ್ದಾಗ ಏನ್ ಮಾಡ್ತಾರೆ, ಎಲ್ಲರೂ ಕೊಟ್ಟರು. ನಮ್ಮನ್ನು ಕರೆದು ಕೇಳಿದ್ರು, ಎಲ್ಲಾದ್ರೂ ಜಾಗ ಇದ್ರೆ ಕೊಡಪ್ಪ ನೀನು ಕೊಡ್ತೀವಿ ಅಂತ. ನಮ್ಗೆ ಜಾಗ ಇರಲಿಲ್ಲ ಅವಾಗಿದ್ದಂತ. ನಮ್ಮ ಹಿಂದೆ ಬಿದ್ದೋಯ್ತು. ಈ ರಾಜಕೀಯ ಪಕ್ಷಗಳು ಅದು ಇದು ಸೇರ್ಕೊಂಡು ಆ ಇದರಲ್ಲಿ ಇದಾಗ್ಬಿಟ್ಟು ಸ್ವಲ್ಪ ಇದಾಗಿದೆ. ಇವಾಗ ಎಲ್ಲರೂ ಒಂದು ಎಚ್ಚೆತ್ಕೊಂಡಿದ್ದಾರೆ. ನೀವು ನಮಗೆ ಜಾಗ ತೋರಿಸ್ಕೊಟ್ರೆ ನಾವು ಸ್ವಂತವಾಗಿ ನಾವೇ ಕಟ್ಟಿಸ್ಕೊಂತೀವಿ. ನಮ್ಗೇನು ಸರ್ಕಾರದಿಂದ ಏನು ಬೇಕಾಗಿಲ್ಲ, ನಾವೇ ಕಟ್ಟೋಷ್ಟು ದೇವರು ಶಕ್ತಿ ಕೊಟ್ಟಿದ್ದಾರೆ. ಒಳ್ಳೆ ಒಳ್ಳೆ ಇದರಲ್ಲಿದ್ದಾರೆ, ಹೋದ್ರೆ ಕೊಡ್ತಾರೆ ಎಲ್ಲ ಅನುದಾನ. ದಯವಿಟ್ಟು ಅದಕ್ಕೆ ನಮಗೊಂದು ನಿವೇಶನ ಎಲ್ಲಾದರೂ ಒಂದು ಮಾಡಿಕೊಡ್ಬೇಕಂತ ನಿಮ್ಮ
ತಹಸೀಲ್ದಾರ್ ಅವರ ಜನ ಸನ್ನಿಧಾನಕ್ಕೆ ವಿಷಯ ಮುಳಬಾಗಿಲು ತಾಲೂಕು ರೆಡ್ಡಿ ಜನಸಂಘದ ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ. ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಮುಳಬಾಗಿಲು ತಾಲೂಕಿನಲ್ಲಿ ರೆಡ್ಡಿ ಸಮುದಾಯವು ಸುಮಾರು 22,000 ಜನಸಂಖ್ಯೆ ಇದ್ದು, ಇದುವರೆಗೂ ನಮ್ಮ ಸಮುದಾಯಕ್ಕೆ ಯಾವುದೇ ರೀತಿಯ ಸಮುದಾಯ ಭವನ ಅಥವಾ ವಿದ್ಯಾಸಂಸ್ಥೆ ಇಲ್ಲದೇ ಇರುವುದರಿಂದ ನಮ್ಮ ಸಮುದಾಯದ ಸಂಘಕ್ಕೆ ವಿದ್ಯಾಸಂಸ್ಥೆಯನ್ನು ಪ್ರಾರಂಭಿಸಲು ನಗರಕ್ಕೆ ಹೊಂದಿಕೊಂಡಿರುವಂತಹ 2 ಎಕರೆ ಜಮೀನು ಮತ್ತು ಸಮುದಾಯ ಭವನ ನಿರ್ಮಿಸಲು ನಗರದಲ್ಲಿ ನಿವೇಶನವನ್ನು ಮಂಜೂರು ಮಾಡಿಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ. ಹಾಗೂ ಮುಳಬಾಗಿಲು ನಗರದ ಹೊಸ ನ್ಯಾಯಾಲಯದ ಮುಂಭಾಗದ ವೃತ್ತಕ್ಕೆ ಶ್ರೀ ಮಹಾಯೋಗಿ ವೇಮನ ವೃತ್ತ ಎಂದು ನಾಮಕರಣ ಮಾಡಿಸಿಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ. ಹೋರಾಟ ಬೇರೆ
ಎಲ್ಲರೂ ಎಲ್ಲ ಎತ್ಕೊಳ್ಳಿ ಕೈಲಿ.
ನೀವು
ನಿವೇಶನವನ್ನು ಸಲ್ಲಿಸಿದರೆ ನಾನು ಇದನ್ನು ಪರಿಶೀಲನೆ ಮಾಡ್ತೀನಿ. ಪರಿಶೀಲನೆ ಮಾಡಿ ಕ್ರಮ ತೆಗೆದುಕೊಳ್ತೀನಿ.
ಅನಿಸಿಕೆಯನ್ನು ತಿಳಿಸಿದ್ದೀರಾ. ಇವಾಗ 19ನೇ ತಾರೀಕು ಸರ್ಕಾರದ ಒಂದು ಸುತ್ತೋಲೆಯಂತೆ ಎಲ್ಲ ಕಚೇರಿಗಳು, ಎಲ್ಲ ಗ್ರಾಮ ಪಂಚಾಯತ್ಗಳು ಎಲ್ಲ ಕಡೆ ಮಾಡೋದು ಸುತ್ತೋಲೆ ಹೊರಡಿಸ್ತೀವಿ. ಜೊತೆಗೆ ನೀವು ಅವತ್ತು ಏನಾದರೂ ಬರ್ತೀವಿ ಅಂದರೆ ಒಂದಷ್ಟು ತಿಂಡಿ ಕೂಡ ನಮ್ಮ ಕಡೆಯಿಂದನೇ ಮಾಡಿಸ್ಕೊತೀವಿ. ನೀವು ಎಷ್ಟು ಜನ ಬರ್ತೀರಿ ನಮ್ಮ ಅಂದಾಜು ಹೇಳಿ.
100 100 150.
ಅವತ್ತು ವರ್ಕಿಂಗ್ ಡೇ ಅಲ್ಲ, ರಜಾ ದಿವಸ. ಆದ್ರೂ ನೀವೆಲ್ಲ ಬರ್ತೀವಿ, ನಮ್ಮ ಕಚೇರಿಯಿಂದನೇ ಒಂದು ತಿಂಡಿ ವ್ಯವಸ್ಥೆ ಏನಾದರೂ ಮಾಡ್ತೀವಿ.
ನೀವು ಮಾಡಿಸಿ ನಿಮ್ಗೆ ನಮ್ಗೆ ಹೇಳಿ, ನಾವು ಕೊಡ್ತೀವಿ, ಏನು ಪ್ರಾಬ್ಲಮ್ ಏನಿಲ್ಲ.
150 ಜನಕ್ಕೆ ನಾನು ವ್ಯವಸ್ಥೆ ಮಾಡಿಸ್ತೀನಿ. ಪೂಜೆ ಇರುತ್ತೆ, ಎಲ್ಲ ಬನ್ನಿ, ಭಾಗವಹಿಸಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಅನಿಸಿಕೆಗಳು ತಿಳಿಸಿದ್ರ. ರೆಡ್ಡಿ ಸಮುದಾಯದ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯದರ್ಶಿಗಳು ಎಲ್ರಿಗೂ, ನಿಮ್ಮೆಲ್ರಿಗೂ ಸಹ, ಸಮುದಾಯದ ಮುಖಂಡರಿಗೆಲ್ಲರಿಗೂ ಸಹ ನಮ್ಮ ಆಡಳಿತ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ತಾವೆಲ್ಲ 10 ಗಂಟೆಗೆ ನಾವು ಸರ್ಕುಲರ್ ಕೊಡ್ತೀವಿ. ಸುತ್ತೋಲೆ 19ರಿಂದ 10 ಗಂಟೆಗೆ ತಾವೆಲ್ಲ ಇಲ್ಲಿ ಬನ್ನಿ. ಭಾನುವಾರ ಆದರೆ ನಾವೆಲ್ಲ ಇರ್ತೀವಿ, ಬನ್ನಿ. ಇಲ್ಲಿ ಪೂಜೆ ಮಾಡಿಕೊಂಡು ತಿಂಡಿ ತಗೊಂಡು ನೀವು ಹೋಗ್ಬೋದು.